ಪಶ್ಚಿಮ ಘಟ್ಟ ಸಾಲಿನ ಸೂಕ್ಷ್ಮ ಪ್ರದೇಶದಲ್ಲಿ ಪರಿಸರಕ್ಕೆ ಮಾರಕವಾಗುವಂತಹ ಸದ್ದಿಲ್ಲದೆ ಮತ್ತೊಂದು ವಿದ್ಯುತ್ ಯೋಜನೆ ಕಾಮಗಾರಿ ಪ್ರಾರಂಭವಾಗಿದೆ ಎಂದು ಮಲ್ಲಂದೂರು ಜಾಗರ ಮೂಲದ ಹಲವು ಸ್ಥಳೀಯ ಮುಖಂಡರು ಆರೋಪ ಮಾಡಿದ್ದಾರೆ. ಈಗಾಗಲೇ ಇರುವ ವಿದ್ಯುತ್ ಸಂಪರ್ಕ ಇದ್ದು ರೈತರ ಭೂಮಿ, ಅರಣ್ಯ ನಾಶ, ವನ್ಯಜೀವಿಗಳಿಗೆ ತೊಂದರೆ ಮಾಡುವ ಇನ್ನೊಂದು ಯೋಜನೆಯ ಅವಶ್ಯಕವಿಲ್ಲವೆಂದು ಸ್ಥಳೀಯ ಮುಖಂಡರು ಯೋಜನೆಗೆ ವಿರೋಧ ವ್ಯಕ್ತಪಡಿಸಿದರು.
ಪ್ರಾಜೆಕ್ಟು ನಮ್ಮ ಗ್ರಾಮಕ್ಕೆ ಬರ್ತಾ ಇದೆ ಅಂತ ಗೊತ್ತಾಗಿದೆ. ಸೊ ಮಲ್ಲಂದೂರು ಗ್ರಾಮಕ್ಕೆ. ಸೊ ಇಲ್ಲಿ ಏನಾಗಿದೆ ಅಂದರೆ, ಈ ಗ್ರಾಮದಲ್ಲಿ ತುಂಬ ಕಡಿಮೆ ಪಾಪ್ಯುಲೇಷನ್ ಇದೆ ಹಾಗೂ ಜನಸಂಖ್ಯೆ ಭಾಳ ಕಮ್ಮಿ ಇದೆ. ಸೊ ಇಷ್ಟು ದೊಡ್ಡ ಮಟ್ಟದ ಪ್ರಾಜೆಕ್ಟು ಯಾಕೆ ಬರ್ತಾ ಇದೆ ಅಂತ ನಮಗೊಂದು ದೊಡ್ಡ ಒಂದು ಕ್ವಶನ್ ಮಾರ್ಕ್ ಆಗಿ ಕೂತಿದೆ, ಪ್ರಶ್ನೆ ಆಗಿ ಕೂತಿದೆ.
ಯಕ್ಷ
ಸೊ ಇದರಲ್ಲಿ ನಮಗೆ ಬಂದಿರೋ ಮಾಹಿತಿ ಪ್ರಕಾರ ಯಾರಿಗೂ ಅನುಕೂಲ ಇಲ್ಲ, ಯಾರೋ ಒಬ್ರು ಇಬ್ಬರಿಗೆ ಅನುಕೂಲ ಆಗ್ಬೋದು, ದೊಡ್ಡ ಮಟ್ಟದವರಿಗೆ ಅನುಕೂಲ ಆಗ್ಬೋದು ಅಂತ ಇದೆ. ಸೊ ಅದ್ರ ಬಗ್ಗೆ ನಮಗೆ ತುಂಬ ಬೇಸರ ಏನಂದರೆ, ಈ ಮಾರ್ಗ ಬರೋದ್ರಿಂದ ತುಂಬ ಕಾಡು ಮರಗಳು ಹಾಗೂ ರೈತರ ಜಮೀನುಗಳು, ಗದ್ದೆ ಜಾಗಗಳು ಹಾಗೂ ಭದ್ರಾ ಅಭಯಾರಣ್ಯಕ್ಕೆ ತುಂಬ ತೊಂದರೆ ಉಂಟಾಗಿ ಅಲ್ಲಿ ಪ್ರಾಣಿಗಳಿಗೆ, ಪಕ್ಷಿಗಳಿಗೆ ತೊಂದರೆ ಆಗುತ್ತದೆ ಅಂತ ಮೇಲ್ನೋಟಕ್ಕೆ ಕಾಣಿಸ್ತಾ ಇದೆ. ಸೊ ಈ ಮೂಲಕ ನಾವು ಏನು ಕೇಳ್ಕೊಳ್ಳೋದಂದ್ರೆ, ಈ ಒಬ್ಬರ ಹಿತಾಸಕ್ತಿ ಶಕ್ತಿಗೋಸ್ಕರ ಈ ಇಂಥ ದೊಡ್ಡ ಪ್ರಾಜೆಕ್ಟ್ಗಳನ್ನು ಕೈಬಿಟ್ಟು ಈಗ ಆಲ್ರೆಡಿ ಇರುವ ಎಕ್ಸ್ಪ್ರೆಸ್ ಲೈನು, ಚಿಕ್ಕಮಂಗ್ಳೂರಿಂದ ಮಲ್ಲಂದೂರಿಗೆ ಏನು ಎಕ್ಸ್ಪ್ರೆಸ್ ಲೈನ್ ಇದೆ ಅದನ್ನೇ ಅಭಿವೃದ್ಧಿಪಡಿಸಿ ರೈತರ ಜಮೀನನ್ನು ಉಳಿಸಿ ಹಾಗೂ ಭದ್ರಾ ವೈಲ್ಡ್ ಲೈಫ್ ಸ್ಯಾಂಕ್ಚುರಿ ಏನಿದೆ ಅದ್ರ ಅಲ್ಲಿ ಪ್ರಾಣಿ ಪಕ್ಷಿಗಳಿಗೆ ಹರಿಯುವ ನೀರಿಗೆ ಯಾವುದೇ ಥರ ತೊಂದರೆ ಆಗ್ ಆಗದಿರಂಗೆ ನೋಡ್ಕೋಬೇಕು ಅಂತ ನಾವು ಪತ್ರಿಕಾ ಮಾಧ್ಯಮದವರಿಗೆ ಕೇಳ್ಕೊಳ್ತೀವಿ.
ಸೊ ಇದು ಲೀನಿಯರ್ ಪ್ರಾಜೆಕ್ಟ್ಸ್ ಈ ಥರ ಬಂದರೆ ಈಗಾಗಲೇ ನಮ್ಮ ಜಿಲ್ಲೆನಲ್ಲಿ ಮನುಷ್ಯ ಮತ್ತು ಜಾನುವಾರುಗಳು ಅಥವಾ ಮ್ಯಾನ್ ಆ್ಯನಿಮಲ್ ಕಾನ್ಫ್ಲಿಕ್ಟ್ ಅಂತ ಏನು ಕರಿತಿದ್ದೀವಿ ಇದೆ. ಬಟ್ ಈ ಥರ ಲೀನಿಯರ್ ಪ್ರಾಜೆಕ್ಟ್ಗಳು ಬಂದರೆ ಈ ಸ್ಥಳದಲ್ಲಿ ಆ ಪ್ರಾಣಿಗಳು ಒಂದು ಜಾಗದಿಂದ ಇನ್ನೊಂದು ಜಾಗ ಹೋಗೋದಕ್ಕೆ ಕಷ್ಟ ಆಗುತ್ತೆ. ನೀವು ಏನೇ ಹೈಟ್ನಲ್ಲಿ ಕಟ್ಟಿದ್ರು, ನೀವು ಯಾ ಯಾವುದೇ ರೀತಿಯಲ್ಲಿ ಡೀಮ್ಡ್ ಫಾರೆಸ್ಟ್ನ ಪೇಪರಲ್ಲಿ ನೀವು ಡಿವೈಡ್ ಮಾಡ್ಕೊಂಡು ಹೋದರೂ ಆ ಪ್ರಾಣಿಗಳಿಗೆ ಯಾವ್ದು ಡೀಮ್ಡ್ ಫಾರೆಸ್ಟು, ಯಾವ್ದು ಫಾರೆಸ್ಟು, ಯಾವ್ದು ಪ್ರೈವೇಟ್ ಲ್ಯಾಂಡ್ ಅಂತ ಗೊತ್ತಿರೋದಿಲ್ಲ. ದಯವಿಟ್ಟು ಈ ಪ್ರಾಜೆಕ್ಟ್ನ ಕೈ ಬಿಟ್ಬಿಡಿ, ನಮ್ಮ ಯಾರಿಗೂ ಒಳ್ಳೇದಾಗೋದಿಲ್ಲ, ಪ್ರಾಣಿಗಳಿಗೂ ಒಳ್ಳೇದಾಗೋದಿಲ್ಲ. ಆಮೇಲೆ ಮುಂದೆ ಮುಂದಿನ ದಿನದಲ್ಲಿ ನಮ್ಮ ನಮ್ಗಳಿಗೆ ಮತ್ತು ಪ್ರಾಣಿಗಳಿಗೆ ಮತ್ತೆ ಸಂಘರ್ಷ ಹೆಚ್ಚಾಗೋ ಚಾನ್ಸಸ್ಸು ಇದೆ.
ಒಂದು ಪವರ್ ಪ್ರಾಜೆಕ್ಟ್ ಲೈನ್ ಹೋಗ್ತಾ ಇದೆ ಈಗ. ಅದು ಒಂದು ಕಸ್ತೂರಿ ರಂಗನ್ ವರದಿಯ ವಿರೋಧಿ ಪ್ರಾಜೆಕ್ಟ್ ಕೂಡ. ಹಾಗೆಯೇ ಈಗಾಗಲೇ ಅಲ್ಲಿ ಆ ಮಲ್ಲಂದೂರು ಸ್ಟೇಷನ್ ಏನು ಮಾಡ್ತಾ ಇದ್ದಾರೆ, ಅಲ್ಲಿ ಭಾಳಷ್ಟು ಜನಸಂಖ್ಯೆ ಕೂಡ ಇಲ್ಲ. ಅಲ್ಲಿ ಇರ್ತಕ್ಕಂಥದ್ದು ಒಂದು ಗ್ರಾಮ ಪಂಚಾಯಿತಿ ಮಟ್ಟ, ಅಲ್ಲಿ ಯಾವುದೇ ಇಂಡಸ್ಟ್ರಿ ಇಲ್ಲ, ಯಾವುದೇ ಒಂದು ರೈತನಿಗೆ ಆ ಪ್ರಾಜೆಕ್ಟಿನಿಂದ ವಿದ್ಯುತ್ತಿನ ಅನುಕೂಲ ಇಲ್ಲ. ಹಾಗಾಗಿ ನಾವೆಲ್ಲರೂ ಏನು ಮನವಿ ಮಾಡ್ತೀವಿ ಅಂತ ಹೇಳಿದ್ರೆ, ಆ ಪ್ರಾಜೆಕ್ಟನ್ನು ಕೈ ಬಿಡಬೇಕು. ಟೈಗರ್ ಪ್ರಾಜೆಕ್ಟ್ ಇದೆ, ಕಸ್ತೂರಿ ರಂಗನ್ ವಿರೋಧಿಯಾದಂಥ ಒಂದು ಅನುಷ್ಠಾನ ಬರ್ತಾ ಇದೆ. ಹಾಗೆ ಕೆ ಪಿ ಟಿ ಸಿ ಎಲ್ನವರು ಅವರಿಗೆ ಕೊಟ್ಟಿರ್ತಕ್ಕಂಥ, ಸರ್ಕಾರದಿಂದ ಕೊಟ್ಟಿರ್ತಕ್ಕಂಥ ಪವರನ್ನು ಮಿಸ್ಯೂಸ್ ಮಾಡ್ತಕ್ಕಂಥದ್ದು, ಆ ಪವರ್ನ ಕೊಟ್ಟಿರ್ತಕ್ಕಂಥದ್ದು ಜಿಲ್ಲಾ ಕೇಂದ್ರ, ತಾಲೂಕು ಕೇಂದ್ರ, ಹೋಬಳಿ ಕೇಂದ್ರಗಳಲ್ಲಿ ಅದನ್ನು ಬಳಸಿ ಅಂತ. ಇವ್ರು ಏನು ಮಾಡಿದ್ದಾರೆ, ಆ ಒಂದು ಪವರ್ನ ಇಟ್ಕೊಂಡು ಪವರ್ನ ಮಿಸ್ಯೂಸ್ ಮಾಡಿ ರೈತರ ಮೇಲೆ ದೌರ್ಜನ್ಯ ಮಾಡ್ತಿದ್ದಾರೆ. ಹಾಗಾಗಿ ಕೂಡಲೇ ಆ ದೌರ್ಜನ್ಯವನ್ನು ನಿಲ್ಲಿಸಿ ನಮ್ಮ ಜಿಲ್ಲಾ ಉಸ್ತುವಾರಿ ಸಚಿವರು ಇದ್ರ ಬಗ್ಗೆ ಗಮನ ಹರಿಸಬೇಕು. ಹಾಗೆ ನಮ್ಮ ಕ್ಷೇತ್ರದ ಎಮ್ ಎಲ್ ಎ ಅವರಾದಂಥ ನಯನಾ ಮೋಟಮ್ನವರು, ಚಿಕ್ಕಮಗಳೂರು ಕ್ಷೇತ್ರದ ಎಮ್ ಎಲ್ ಎ ಅವರಾದಂಥ ಮಾನ್ಯ ತಮ್ಮಯ್ಯನವರು, ಟಿ ಡಿ ರಾಜೇಗೌಡರು, ಹುಟ್ಟೂರಿನ ಶಾಸಕರಾದಂಥ ಟಿ ಡಿ ರಾಜೇಗೌಡರು, ಇವರು ಇದ್ರ ಬಗ್ಗೆ ಕೂಲಂಕುಷವಾಗಿ ಪರಿಶೀಲಿಸಿ ರೈತರ ಸಭೆಯನ್ನು ಕರೆದು ಮುಂದೆ ಈ ಕಾಮಗಾರಿಯನ್ನು ಕೈಗೊಳ್ಳಬೇಕು, ಕೈಗೆತ್ತಿಕೊಳ್ಬೇಕು. ಇದು ಯಕ್ಷ ಪ್ರಶ್ನೆಯಾಗಿ ಉಳಿದಿದೆ ನಮಗೆ. ಯಾಕೋಸ್ಕರ, ಯಾರಿಗೋಸ್ಕರ, ಯಾರ ಉಪಕಾರಕ್ಕೋಸ್ಕರ ಅಂತಕ್ಕಂಥದ್ದು ನಮಗೆಲ್ಲರಿಗೂ ಕೂಡ ಯಕ್ಷ ಪ್ರಶ್ನೆ ಆಗಿರೋದ್ರಿಂದ ಕೂಡಲೇ ಸರ್ಕಾರ ಇದ್ರ ಬಗ್ಗೆ ಗಮನ ಹರಿಸಬೇಕು ಅಂತೇಳಿ ತಾವು ಮನವಿ ಮಾಧ್ಯಮದ ಮೂಲಕ ಮನವಿಯನ್ನು ಮಾಡ್ತಾ ಇದ್ದೇವೆ.